ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವುದು ಕ್ಯಾಬಿನೆಟ್ ಬಗ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೀರಾ, ಯಾವ ಸ್ಪೀಕರ್ ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಬಹಳ ಪಾಪ್ಯುಲರ್ ಮಾಡೆಲ್ ಇದೆ ಎಲ್ ಎಫ್ ಸೆವೆನ್.
ಹಾಂ ಸರ್.
ಮ್ಯಾಕ್ಸಿಮಮ್ ಕಸ್ಟಮರ್ಸ್ ಅದೇ ಬಾಕ್ಸ್ನ ಯೂಸ್ ಮಾಡ್ತಾರೆ.
ಹಾಂ ಸರ್.
ಆ ಬಾಕ್ಸ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಅದರಲ್ಲಿ vibration one of the best ಸಿಗತ್ತೆ ಸರ್.
ಹಾಂ ಸರ್, Vibration ಬಗ್ಗೆ.
ಓಕೆ, Vibration ಜಬರ್ದಸ್ತ್ ಸಿಗತ್ತೆ ಸರ್.
ಓಕೆ ಓಕೆ ಸರ್.
ಬಟ್ ಪ್ರಾಬ್ಲಮ್ ಏನಿದೆ ಸರ್, ಆ ಬಾಕ್ಸಿಂದು ಕ್ವಾಲಿಟಿ ಆಫ್ ವರ್ಕ್ ಹೇಗಾಗತ್ತೆ, ನಿಮಗೆ ಹೆಂಗೆ ಆ ಕ್ವಾಲಿಟಿ ಪರ್ಫೆಕ್ಟ್ ಇದೆ ಇಲ್ಲ, ಇವತ್ತು ಬಾಕ್ಸಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸರ್.
ಹಾಂ ಸರ್. ಓಕೆ ಓಕೆ
ಸೊ ಇದು ಎಲ್ ಎಫ್ ಸೆವೆನ್ದು ಒಂದು ಬಾಕ್ಸ್ ಇದೆ ಸರ್. ಇದರಲ್ಲಿ ಇಲ್ಲಿ ಒಂದು ಸ್ಪೀಕರ್ ಕೊಡುತ್ತೆ, ಇಲ್ಲಿ ಒಂದು ಸ್ಪೀಕರ್ ಕೊಡುತ್ತೆ.
ಹಾಂ ಸರ್. ಓಕೆ, ಟೂ ಸ್ಪೀಕರ್ ಕೊಡತ್ತೆ ಸರ್ ಇದು.
ಎಸ್ ಸರ್. ಆ್ಯಂಡ್ ಒಳಗಡೆ ನೋಡಿ ಸರ್. ಸೊ ಈ ಥರ ಒಂದು ಡಿಸೈನ್ ಇದೆ ಸರ್.
ಹಾಂ ಸರ್.
ಇದು ಡಿಸೈನ್ ಏನಿದೆ, ಇದು ಒಂದು ಸಪೋರ್ಟ್ ಆಗಿ ಸ್ಟ್ರೆಂತ್ ಆಗಿ ಕ್ಯಾಬಿನೆಟ್ಗೆ ಹೆಲ್ಪ್ ಮಾಡುತ್ತೆ.
ಹಾಂ ಸರ್.
ಓಕೆ, ಕೆಲವೊಂದು ಎಲ್ ಎಫ್ ಸೆವೆನ್ ಬಾಕ್ಸಸಲ್ಲಿ ನೀವು ನೋಡ್ಬೋದು ಈ ಥರ ಏನು
ಪಟ್ಟಿ ಕೊಟ್ಟಿರ್ತಾರೆ ಈ ಥರ ಬಾರ್ಡರ್ ಇದೆ.
ಹಾಂ ಅದು ಇಲ್ಲ ಸರ್.
ಓಕೆ ಓಕೆ
ಓಕೆ, ಇದು ಸಪೋರ್ಟ್ ಏನಿದೆ ಅದು ಇರಲ್ಲ ಸರ್.
ಹಾಂ ಸರ್. ಹಾಂ,
ಆ್ಯಂಡ್ ಭಾಳ ಮಂದಿ ಏನು ಮಾಡ್ತಾರೆ ಸರ್, ಪೇಂಟ್ ಆಗಿದ್ಮ್ಯಾಗ ನಿಮಗೆ ಗೊತ್ತಾಗಲ್ಲ ಯಾವ ಥರ ಪ್ಲೈ ಯೂಸ್ ಆಗಿದೆ, ಕಮರ್ಷಿಯಲ್ ಪ್ಲೈವುಡ್ ಯೂಸ್ ಆಗಿದೆ ಏನು ಮರೀನ್ ಪ್ಲೈವುಡ್ ಯೂಸ್ ಆಗಿದೆ.
ಹೌದು ಸರ್.
ನಿಮಗೆ ಮರೀನ್ ಪ್ಲೈವುಡ್ ಬಗ್ಗೆ ಐಡಿಯಾ ಬರಬೇಕಂದ್ರೆ ಇದು ಟೀ ನಟ್ ಫಿಟ್ ಮಾಡ್ತಿರೋದಲ್ಲ ಸರ್, ಇದು ಟೀ ನಟ್ ಆ ಟೈಮಿಗೆ ಒಂಥರ ಒಂದು ಪೌಡರ್ ಬರುತ್ತೆ ಸರ್ ಇದರಲ್ಲಿ.
ಹಾಂ ಸರ್. ಹ್ಞೂ,
ಆ ಪೌಡರ್ ಪೂರಾ ವೈಟ್ ಕಲರ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದು ಪ್ಲೈವುಡ್ ಇದೆ, ನಾರ್ಮಲ್ ಕಮರ್ಷಿಯಲ್ ಪ್ಲೈವುಡ್ ಇದೆ.
ಹೌದು ಹೌದು ಸರ್. ಸಾದಾ ಪ್ಲೌಡು. ಹಾಂ
ಆ್ಯಂಡ್ ಸ್ವಲ್ಪ ರೆಡಿಶ್ ಇದ್ದರೆ ಮರೀನ್ ಗ್ರೇಡಿಂದ ನಿಮಗೆ ಐಡಿಯಾ ಬಂದ್ಬಿಡತ್ತೆ ಸರ್. ಮರೀನ್ ಗ್ರೇಡಲ್ಲಿ ಸ್ವಲ್ಪ ರೆಡಿಶ್ ಪ್ಲೈ ಸಿಗತ್ತೆ ನಿಮಗೆ.
ಹಾಂ. ಓಕೆ ಓಕೆ
ನೆಕ್ಸ್ಟ್ ಸರ್, ಇದರಲ್ಲಿ ಈ ಡಿಸೈನ್ ಇದು ಇದು ಏನು ಎಡಿಷ್ನಲ್ ಡಿಸೈನ್ ಕೊಟ್ಟಿದ್ದಾರೆ, ಇದು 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 ಭಾಳ ಮಂದಿ ಎಲ್ ಎಫ್ ಸೆವೆನ್ ಅಲ್ಲಿ ಆ್ಯಡ್ ಮಾಡಲ್ಲ ಸರ್.
ಹಾಂ ಸರ್. ಓಕೆ. ಹಾಂ ಸರ್.
ಸೊ ಇದು ನಿಮಗೆ Vibration ಆ್ಯಡ್ ಮಾಡುತ್ತೆ ಸರ್ ಈ ಡಿಸೈನ್.
ಹಾಂ ಸರ್.
ಸೆಕೆಂಡ್, ಇಲ್ಲಿಂದ ಏರ್ ಪಾಸ್ ಇರತ್ತೆ ಸರ್ ಈ ಸೈಡಿಂದ, ಆಪೋಸಿಟ್ ಸೈಡಿಂದ.
ಓಕೆ, ಈ ಸೈಡ್ ಅಪೋಸಿಟ್ ಸರ್.
ಹಾಂ, ಆ ಏರ್ ಪಾಸ್ ಏನಿದೆ ಸರ್ ಪ್ರತಿ ಒಂದು ಸ್ಪೀಕರಿಗೆ ಬೇರೆ ಥರ ಇರುತ್ತೆ.
ಹಾಂ ಸರ್.
ಈ ಏರ್ ಪಾಸ್ ಏನಿದೆ ಪ್ರತಿ ಒಂದು ಸ್ಪೀಕರಿಗೆ ಬೇರೆ ಥರ ಇರ್ಬೇಕು sir. So two thousand watt ಪ್ರಕಾರ ಇದು ಡಿಸೈನ್ ಆಗಿದೆ ಸರ್ ಇವಾಗ.
okay okay ಹಾಂ sir.
So two thousand two thousand five hundred ವ್ಯಾಟಿನ speaker ಇದರಲ್ಲಿ ಹಾಕಿ ನೀವು ಯೂಸ್ ಮಾಡ್ಬೋದು. ಅದೇ ನಿಮ್ಮ ಹತ್ರ ವ್ಯಾಟೇಜ್ ಕಮ್ಮಿ ಇದ್ದರೆ ಆ ಏರ್ ಪಾಸ್ ಆಟೋಮೆಟಿಕ್ಲಿ ಸಣ್ಣ ಮಾಡಬೇಕಾಗತ್ತೆ ಸರ್.
ಹಾಂ ಸರ್. ಓಕೆ ಓಕೆ
ಹಾಂ, ಸೊ ಈ ಕ್ಯಾಬಿನೆಟಲ್ಲಿ ಇನ್ನೊಂದು ನೋಡಿ ಸರ್, ಇದು ಈ ಕಾರ್ನರ್ಸ್ ಏನಿದೆ ಇಲ್ಲಿಂದ ಯಾವುದೂ ಥರ ಲೀಕೇಜ್ ಇರಬಾರ್ದು ಸರ್.
ಹಾಂ ಸರ್.
ಈ ಕಾರ್ನರ್ಸ್ ಏನಿದೆ ಇಲ್ಲಿಂದ ಲೀಕೇಜ್ ಒಟ್ಟೆ ಇರಬಾರ್ದು ಸರ್.
ಹಾಂ sir.
If leakage ಕಾಣ್ತಾ ಇದೆ ಸೊ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕ್ಯಾಬಿನೆಟ್ ಫೇಲ್ ಇದೆ ಅಂತ ಹೇಳಿ ತಿಳ್ಕೊಬೋದು ಸರ್.
Okay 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 sir.
And ಈ ಥರ ಒಂದು ಶಾರ್ಪ್ ಆಬ್ಜೆಕ್ಟ್ನ ತೊಗೊಂಡು ಜಸ್ಟ್ ಇಲ್ಲಿ ಪ್ರೆಸ್ ಮಾಡಿ ಫುಲ್ ಡಿ ಫುಲ್ ಸ್ಟ್ರೆಂತ್ ಹಾಕಿ ನೀವು ಪ್ರೆಸ್ ಮಾಡಿದರೆ ಇಲ್ಲೇ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ಬಿಡತ್ತೆ ಸರ್ ಇಲ್ಲೇ ನಿಮ್ಮ ಲೈಫ್ ಏನಿರತ್ತೆ ಅಂತ ಹೇಳಿ ಬಾಕ್ಸಿಂದು.
Okay sir. Okay okay
ಇನ್ನೊಂದು ಪೇಂಟಿನ ಕ್ವಾಲಿಟಿ ಹೇಗೆ ಚೆಕ್ ಮಾಡ್ಬೇಕಂದ್ರೆ ಯಾವ್ದಾರ ಈ ಥರ ಶಾರ್ಪ್ ಆಬ್ಜೆಕ್ಟ್ನ ತೊಗೊಂಡು ಈ ಥರ ಸ್ಕ್ರ್ಯಾಚಸ್ ಮಾಡ್ಕೊಳ್ಳೋದು ಸರ್ ಅದರಲ್ಲಿ.
ಓಕೆ ಓಕೆ
ಸೊ ಪೇಂಟಿನ ಕ್ವಾಲಿಟಿ ಹೇಗೆ ಹೇಗಾಗಿದೆ, ಯಾವ ಥರ ವರ್ಕ್ ಆಗಿದೆ ನಿಮಗೆ ಇದರಲ್ಲಿ ಕ್ಲಿಯರ್ಲಿ ಗೊತ್ತಾಗತ್ತೆ ಸರ್.
ಓಕೆ ಸರ್. ಅಂದರೆ ಸ್ಕ್ರ್ಯಾಚ್ ಬಿಡಲ್ಲ ಸರ್?
ಹಾಂ ಸರ್, ಪೇ ಸ್ಕ್ರ್ಯಾಚಸ್ ಭಾಳ ಕಮ್ಮಿ ಬೀಳತ್ತೆ ಸರ್. ಸೊ ಪೇಂಟಿನ ಕ್ವಾಲಿಟಿ ಏನಿದೆ ನಿಮಗೆ ಆಟೋಮೆಟಿಕ್ಲಿ ಗೊತ್ತಾಗ್ಬಿಡತ್ತೆ ಸೊ ಯಾವ ಥರ ವರ್ಕ್ ಆಗಿದೆ ಅಂಥೇಳಿ.
ಹಾಂ ಸರ್. ಓಕೆ ಓಕೆ
ಸೊ ಇದು ಬಹಳ ಇಂಪಾರ್ಟೆಂಟ್ ಸರ್. ಪ್ಲಸ್ ಇದು ಗ್ರಿಲ್ಲಿಗೆ ಈ ಥರ ಒಂದು ಫೋಮ್ ಹಾಕಿರ್ತೀವಿ ಸರ್, ವೈಬ್ರೇಷನ್ ಆಗಬಾರ್ದು ಅಂತ ಹೇಳಿ.
ಹಾಂ ಸರ್. Okay sir.
ಸೊ ಇದರದ್ದು ಡೆಪ್ತ್ ಡೆಪ್ತ್ ಇರುತ್ತೆ ಫೋಮಿಂದು, ಅದು Deep ಜಾಸ್ತಿ ಡೆಪ್ತ್ ಇರಬೇಕು.
ಓಕೆ, ಈ ಥರ. ಹಾಂ sir.
ಆ್ಯಂಡ್ ಫೋಮಿಂದು ಕ್ವಾಲಿಟಿ, ಇದರಿಂದ ವೈಬ್ರೇಷನ್ ನೀವು ಕಂಟ್ರೋಲ್ ಮಾಡ್ಕೋಬಹುದು.
Okay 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 sir.
And ಈ ಥರ ಹೆವಿ ಸ್ಪೀಕರ್ ಸರ್ ನೋಡಿ, ಇದು ಡಬಲ್ ಮ್ಯಾಗ್ನೆಟ್ ಸ್ಪೀಕರ್ ಇದೆ.
Okay
Okay, approximately three thousand watt ತೆಗಿತಾ ಇದೆ, ಕಾರ್ಬನ್ ಫೈಬರ್ ಪೇಪರ್ ಇದೆ. ಈ ಥರ ಹೆವಿ ಸ್ಪೀಕರ್ಸ್ ಇಂಥ ಕ್ಯಾಬಿನೆಟಲ್ಲಿ ನೀವು ನೀವು ಯೂಸ್ ಮಾಡ್ಬೋದು ಸರ್.
ಓಕೆ ಸರ್.
ಭಾಳ ಮಂದ್ ಭಾಳ ಜನ ಏನು ಮಾಡ್ತಾರ, ಕ್ಯಾಬಿನೆಟಲ್ಲಿ ರಾಂಗ್ ಸ್ಪೀಕರ್ಸ್ ತೊಗೋತಾರ.
ಹೌದು ಸರ್.
ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಸೌಂಡ್ ಬರಲ್ಲ ಸರ್. ಕ್ಯಾಬಿನೆಟ್ ಒಂದು ಕಡೆ ತೊಳೋದು, ಸ್ಪೀಕರ್ ಒಂದು ಕಡೆ ತೊಳೋದು, ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಅದು ಆ ಥರ ಮ್ಯಾಚ್ ಆಗಲ್ಲ ಸರ್. ಸೊ ಇದರದ್ದು ಒಂದು ಕಾಂಬಿನೇಷನ್ ಇರುತ್ತೆ, ಒಂದು ಲೀಟರ್ದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಲೀಟರ್ ಕ್ಯಾಲ್ಕುಲೇಷನ್ ಪ್ರಕಾರ ನೀವು ಸ್ಪೀಕರ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ರಿಸಲ್ಟ್ ಸಿಗತ್ತೆ.
ಸಕ್ಸಸ್ ಆಗಿ ಕರೆಕ್ಟಾಗಿ ಸೌಂಡ್ ಬರುತ್ತೆ ಸರ್.
Yes sir,
ಇಲ್ಲಾಂದ್ರೆ ಸೌಂಡು ಕ್ಲಿಯರ್ ಇರಲ್ಲ ಮತ್ತು ನಮ್ಮ ಕ್ಯಾಬಿನೆಟು ಫೇಲ್ ಆಗಿಬಿಡತ್ತೆ.
correct sir. Ohms in calculation, watts in calculation, air pass proper ಇರಬೇಕು.
okay ಹಾಂ,
ಇವೆಲ್ಲ ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಬಾಕ್ಸ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಫಂಟಾಸ್ಟಿಕ್ ರಿಸಲ್ಟ್ಸ್ ಕೊಡುತ್ತೆ ಆ್ಯಂಡ್ ಹ್ಯಾಪಿ ಕಸ್ಟಮರ್ಸ್ ಇರ್ತಾರೆ.
ಹೌದು. Okay okay sir, okay, thank you sir.
Thank you sir.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ ಹೇಳ್ಬಿಟ್ಟು.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ನ್ಯಾಮತಿ ತಾಲೂಕು ದಾವಣಗೆರೆಯಿಂದ ಬಂದಿದ್ದೀವಿ.
ಓಕೆ.
ನಾವು ಇಲ್ಲಿ ಬೇಸ್ ಬಾಕ್ಸ್ ತರೋಣ ಅಂತ ಬಂದಿದ್ವಿ.
ಹಾಂ
ಇಲ್ಲಿ ಬಂದ ತಕ್ಷಣ ನಮಗೆ ದಿನೇಶ್ ಸರ್ ಅವರು ನಮಗೆ ಎರಡು ಮೂರು ರೀತಿಯ ಕ್ವಾಲಿಟಿಗಳನ್ನು ತೋರಿಸಿದರು.
ಹಾಂ ಹಾಂ ಸರ್.
ನಮಗೆ ಅದರಲ್ಲೂ ಕಂಫರ್ಟಬಲ್ ಆಗಿ ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಅವರು ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಓಕೆ, ಇದು ನೀವು ಒಯ್ತಾ ಇದ್ದೀರಾ ಈಗ ನೀವು?
ಹೇ ಹಾಂ, ಇದನ್ನು ತಗೊಂಡು ಹೋಗ್ತಾ ಇದ್ದೀವಿ.
ಹಾಂ ಸರ್.
ಇದನ್ನು ಈ ಸ್ಪೀಕರ್ ನಾವು ಸೆಲೆಕ್ಷನ್ ಅವರೇ ನಮಗೆ ನಮ್ಮ ಕಂಪ್ನಿಯಿಂದ ಅಂತಲೇ ಅವರೇ ಕೊಟ್ಟಿದ್ದಾರೆ.
ಹಾಂ ಹಾಂ ಸರ್.
ನಾವು ಖಾಲಿ ಕ್ಯಾಬಿನೆಟನ್ನು ಅವರು ನಮಗೆ ಎರಡು ಮೂರು ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ತೋರಿಸಿ. ಓಕೆ ಓಕೆ
ಒಂದು ರೀತಿ ಏನಪ್ಪ ಅಂದರೆ, ಒಂದನ್ನು
ಓಕೆ.
ಈ ಸ್ಕ್ರೂಯಿಂದ ಎಳೆದರೆ ಬೇರೆ ರೀತಿಯಲ್ಲಿ ವೈಟು ಪೌಡ್ರ್ ಏನಾದ್ರು ಕಂಡು ಬಂದರೆ ಅದು ನಮ್ಮ ಹಾಂ ಗೆರೆ ಗೆರೆ ರೀತಿಯಲ್ಲಿ ಎಲ್ಲರಿಗೆ ಕಂಡು ಬಂದರೆ ಅದು ನಮಗೆ ಸ್ವಲ್ಪ ಡಮ್ಮಿ ಬರುತ್ತೆ, ನಿಮಗೆ ವಾಯ್ಸ್ ಸ್ವಲ್ಪ ಮುಂದಿನ ಕಾಲದಲ್ಲಿ ನಿಮಗೆ ಸೇಫ್ ಬರಲ್ಲ ಅಂತ ಹೇಳ್ಕೊಟ್ಟಿದ್ದಾರೆ.
ಹಾಂ ಸರ್. ಹ್ಞೂ ಓಕೆ, ಗೆರೆ ಗೆರೆ ಸ್ಕ್ರ್ಯಾಚ್ ಬಿತ್ತಂದ್ರೆ. ಹಾಂ ಓಕೆ, ಸಾದಾ ಕ್ವಾಲಿಟಿ ಅಂತ ಹೇಳ. ಹಾಂ ಹಾಂ
ಇದರಿಂದ ಏನಪ್ಪ ಅಂದರೆ ಆಕ್ಟಿವ್ ಇರುತ್ತೆ, ಮತ್ತು ಬೇಸ್ ಐಟಮು ನಾವು ಸ್ಪೀಕರ್ ಕೂರ್ಸೋದು, ಮತ್ತು ಈ ಸೈಡ್ ಕ್ರಾಸಿಂಗು, ಮತ್ತು ಒಳಗಡೆ ಇಲ್ಲಿ ನೋಡಿಬಿಟ್ಟು ಇದನ್ನು ನಾವು ಸೈಡಲ್ಲಿ ಕುಟ್ಟಿ ಕುಟ್ಟಿ ನೋಡಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬೇರೆ ಸಿಸ್ಟಮಲ್ಲಿ ಹೋದರೆ ಇಲ್ಲಿ ಕುಟ್ಟಿದಾಗ ಪೌಡ್ರ್ ಓಪನ್ ಆಗುತ್ತೆ ಮತ್ತು ಗಮ್ ಓಪನ್ ಆಗುತ್ತೆ. ಆ ರೀತಿಯಲ್ಲಿ ಏನು ಕಂಡು ಬಂದಿಲ್ಲ ನಮಗೆ.
ಹೌದು ಸರ್. ಓಕೆ,
ಆ್ಯಕ್ಚುಲಿ ನಮಗೆ ಚೆನ್ನಾಗಿ ಚೆನ್ನಾಗಿದೆ ಅಂತ ಅನಿಸಿದೆ.
ಅಂದರೆ ಚೆನ್ನಾಗಿ. ಓಕೆ ಓಕೆ, ಎಕ್ಸ್ಪ್ಲೇನ್ ನಿಮಗೆ ಕರೆಕ್ಟಾಗಿ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಎಲ್ಲಿಯಾದ್ರು ಹೋಗಿದ್ದೀರಾ ಸರ್, ಏನು ಇಲ್ಲೇ ಡೈರೆಕ್ಟಾಗಿ ಬಂದಿದ್ದೀರಾ?
ಮಾಡಿದ್ದಾರೆ ಸರ್. ನಾವು ಡೈರೆಕ್ಟಾಗಿ ಇಲ್ಲೇ ಬಂದಿದ್ದೀವಿ. ಕಾಂಟ್ಯಾಕ್ಟ್ ಯೂಟ್ಯೂಬಲ್ಲಿ ನೋಡಿಕೊಂಡೆ ಕಾಂಟ್ಯಾಕ್ಟ್ ಮಾಡಿಕೊಂಡೇ ಬಂದಿದ್ದೀವಿ ಬಂದಿದ್ದೀವಿ ಹೌದು sir.
ಹಾಂ ಓಕೆ, ನೀವು ಯೂಟ್ಯೂಬ್ಲಿಂದ ಬಂದಿದ್ದೀರಾ. Okay okay sir.
Thank you sir.
Already ನೀವು ಸ್ಪೀಕರ್ ತೊಗೊಂಡಿರಾ ಸರ್?
ಹಾಂ, ತೊಗೊಂಡಿದ್ದೀವಿ.
ಇದೇ ಸ್ಪೀಕರ್ನ ತೊಗೊಂಡಿರಾ? ಹಾಂ ಓಕೆ, ಕರೆಕ್ಟಾಗಿ ಎಲ್ಲ ಎಕ್ಸ್ಪ್ಲೇನ್ನ ಮಾಡಿದ್ದಾರೆ ನಿಮಗೆ, ಎಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಮಗೆ. ಇಲ್ಲೇ ಹಾಕಿ ಡೆಮೋ ತೋರಿಸಿ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಹ್ಞೂ,
Okay okay sir. Okay, thank you sir.
Okay.